ಅಂದರೆ ರೈಟ್ ಆರ್ ಸಿ ಬಿ ವಿರುದ್ಧ ಯಾವುದು ಐ ಪಿ ಎಲ್ಲ ಆರ್ ಸಿ ಬಿ ಅಂತಿದೆಯಲ್ಲ ಅಲ್ಲಿ ಕರ್ನಾಟಕದ ಪ್ಲೇಯರ್ಗಳಿದಾರಾ ಇದಾರಾ ನನಗೆ ಗೊತ್ತಿಲ್ಲ ನಾನು ನೋಡೋಲ್ಲ ಅದಕ್ಕೆ ಕೇಳಿದ್ದು ಮ್ಯಾಚ್ ಫಾಲೋ ಮಾಡಲ್ಲ ಏಯ್ ಬೇರೆ ಕೆಲಸ ಇಲ್ವಾ ನನಗೆ ಒಳ್ಳೆ ಕಥೆ ಆಯಿತು ನಿಮಗೆ ತಲೆ ಕೆಟ್ಟಿದೆ ಎಲ್ಲಾರಿಗೂ ಒಂದು ನನಗೆ ಕೆಟ್ಟಿಲ್ಲ ಇನ್ನು ಸುದ್ದಿ ತಿಳ್ಕೊತೀನಿ ಅಷ್ಟೇ ಹಾಂ ಆ ಆರ್ ಸಿ ಬಿ ಏನೋ ಒಟ್ಟದು ಯಾವುದೋ ಒಟ್ಟೊಂದು ಆರ್ ಸಿ ಬಿ ಹ್ಞೂ ಚಿನ್ನಸ್ವಾಮಿ ಅಂಗಳದಲ್ಲಿ ಇವತ್ತು ನಿನ್ನೆ ಮ್ಯಾಚ್ ಆಯ್ತಂತೆ ನಮ್ಮ ಕರ್ನಾಟಕದ ರಾಹುಲ್ ಕೆ ಎಲ್ ರಾಹುಲ್ ಬೇರೆ ಯಾವುದೋ ಟೀಮ್ಗೆ ಆಡ್ತಾರಂತೆ ಅವ್ರು ಯಾವ ಆಡೋದು ಯಾವುದೋ ಒಂದು ಟೀಮ್ ಅಯ್ಯ ನನಗೆ ಗೊತ್ತಿದೆ ಅವ್ರು ಯಾವ ಟೀಮ್ ಅಂತ ಡೆಲ್ಲಿ ಇರ್ಬೇಕು ಅವ್ರು ಮೋಸ್ಟ್ಲಿ ಅವರು ಅಲ್ಲ ಹಾಂ ಡೆಲ್ಲಿಗೆ ಆಡ್ತಾರೆ ವೆರಿ ಗುಡ್ ಸರಿ ನಿನ್ನೆ ಅದು ಗೆದ್ದುಬಿಟ್ಟಿರಲ್ಲ ಅದು ವಿನ್ನಿಂಗ್ ಶಾಟ್ ಹೊಡೆದ ಮೇಲೆ ಒಂದು ಸರಿ ಬ್ಯಾಟ್ ತಗೊಂಡು ಒಂದು ರೌಂಡ್ ಇದಾಕದ್ರಂತೆ ಏನು ಹೇಳಿ ಪಿಚ್ ಮೇಲೆ ಗೆರೆ ಹಾಂ ಗೆರೆ ಸ ಸರ್ಕಲ್ಲು ಹಾಕ್ಬಿಟ್ಟು ಮಧ್ಯದಲ್ಲಿ ಒಂದು ಸರಿ ಗುದ್ದಿದ್ರಂತೆ ಹಿಂಗೆ ನನ್ನವರು ನನ್ನ ಪಿಚ್ಚು ನನ್ನ ಟೈಪ್ ಸಂದೇಶ ಅಂತೆ ಅದು ಆಮೇಲೆ ಏನೋ ಹೇಳಿದ್ರಂತೆ ಇಲ್ಲ ಕಾಂತಾರ ಸಿನಿಮಾದ ದೃಶ್ಯ ನನಗೆ ಪ್ರೇರಣೆ ನನ್ನ ಫೇವ್ರೆಟ್ ಸಿನಿಮಾ ಅದು ಅಂತ ಹಾಂ ಇರ್ಬೋದು ಮದುವೆ ಆಗಿರೋದು ಆ ಕಡೆ ಹುಡುಗಿನೇ ಅಲ್ವೇ ಹಾಂ ಅದಕ್ಕೆ ಅದು ಯಾರು ಗೊತ್ತು ಇನ್ಫ್ಲೂಯೆನ್ಸ್ ಹಾಂ ಕಾಡ್ತಾ ಇದ್ದಂಗೆ ಮದ್ಯದಲ್ಲಿ ಕೆರಳಸ್ ಗಳಿರಬೇಕು ಅವ್ರಿಗೆ ಮೆಸೇಜ್ ಪಾಸ್ ಮಾಡಿ ಮೋಸ್ಟ್ಲಿ ಅದು ಸಿಕ್ಕಿದ್ರೆ ಕೇಳಬೇಕು ರಾಹುಲ್ಗೆ ನಾನು ಅದನ್ನು ಪ್ರೊಮೋಕೇಶನ್ ಏನದಕ್ಕೆ ಅಂತ ಯಾರೋ ಕೆರಳಿಸಿರ್ತಾರೆ ಸುಮ್ಮನೆ ಹಾ ಅದು ಹಂಗೆ ಬರಲ್ಲ ಅದಂಗೆ ಅದಕ್ಕೆ ಅದು ಮ್ಯಾಚ್ ಯಾಕಂದ್ರೆ ಆ ಫೇಸು ಹಾಗೆ ಇದೆ ಅದು ಯಾರಿಗೋ ಹೇಳ್ತಿರೋದು ಅದನ್ನು ಅದಕ್ಕೆ ಹೆಂಗೆ ಮಾಡಿರೋದು ಆಯಿತು ಈಗ ನೆಕ್ಸ್ಟ್ ನೋಡೋಣ ಕಾಂತಾರ ಬರುತ್ತೆ ಇನ್ನೊಂದು ಟು ನೋ ಒನ್ ನೋ ಯಾವ್ದೋ ಬರುತ್ತೆ ಹಾಂ ಅದೇನು ಅದಕ್ಕೂ ಏನೋ ಪ್ರಾಬ್ಲಮ್ ಆಗ್ಬಿಟ್ಟಿದೆ ಅಂತ ಮೊನ್ನೆ ಹಾಕಿದ್ರಿ ಈ ಯುಗದಲ್ಲಿ ಖುಷಿಯಾಗಿರುತ್ತೆ